ಇವಾಗ ಮದುವೆ ಆಗದವ್ರಿಗೆ ಇರುತ್ತೆ ಹಿಂಸೆ. ಹೆಂಗಂತಂದ್ರೆ ಈಗ ಹೋದಲ್ಲಿ ಬಂದಲ್ಲಿ ಯಾವಾಗ ಮದುವೆ ಯಾವಾಗ ಮದುವೆ, ಅದು ನಿಮಗೂ ಕೂಡ ಫ್ರಸ್ಟ್ರೇಷನ್ ಇರುತ್ತೆ. ಇಟ್ಕೊಂಡು ಹಂಗೆ ಚಚ್ಚೇ ಬಿಡೋಣ, ಯಾಕೆ ಇವ್ರು ಇವ್ರೇನು ಸಂಸಾರ ಮಾಡ್ತಾರ ಅಂತ ಬಂದೇ ಬಂದಿರುತ್ತೆ. ಸೊ ನಿಮಗೆ ಯಾವತ್ತಾದ್ರೂ ಹಂಗೆ ಆಗಿದೆಯಾ ಸರ್? ಎಲ್ಲ ಈಗ ನೀವು ಮೊನ್ನೆ ಕೂಡ ವೇದಿಕೆಯಲ್ಲಿ ಹೇಳ್ತಾ ಇದ್ರಿ, ಎಲ್ಲ ಹೋದ್ರು ಹಾದಿ ಬೀದಿಲೂ ಕೇಳ್ತಾರೆ ಅಂತ. ನಿಮ್ಗೆ ಯಾವ್ದಾರು ಅನ್ಸಿದ್ಯಾ ಹಿಡ್ಕೊಂಡು ಸರಿಯಾಗಿ ಮಾಡಿಸ್ಬೋಣ ಆ ಕಡೆ ಅದು?
ಕೇಳ್ತಾರೆ ಕೇಳ್ತಾರೆ, ಆಗುತ್ತೆ ಅದು. ಅಂದರೆ ಅದೊಂದು ಫೇಸಿಗೆ ನಿಮ್ಮನ್ನು ತಳ್ತಾರೆ.
ಹ್ಮ್
ಬಟ್ I think ಅದು ಎಲ್ಲರದ್ದು ಪರ್ಸ್ನಲ್ ಚಾಯ್ಸು, ಅವ್ರವ್ರಿಗೆ ಬಿಡಬೇಕು.
ಹೌದು. ಹ್ಮ್
ಆಗುತ್ತೆ ಎಲ್ಲದು, ಯಾವ್ಯಾವ ಟೈಮ್ಗೆ ಆಗಬೇಕೆಲ್ಲ ಆಗುತ್ತೆ.
ಓಕೆ.
ಬಟ್ ಹಂಗೆ and at the same time ಈಗ ಅವ್ರದ್ದು ಪಾಪ ಅವ್ರಿಗೊಂದು ಕನ್ಸನ್ನು ಪ್ರೀತಿ, ಫ್ಯಾಮಿಲಿ ಇರಲಿ ಅಥವಾ ಯಾರೇ ಸಿಗಲಿದ್ದು.
ಹ್ಮ್
ಈಗ ನಾನೆಲ್ಲ ಊಟ ಮಾಡೋಕೆ ಕೂತಿದ್ರೆ ಯಾರೋ ದೊಡ್ಡವ್ರು ಸಿಕ್ಕರೆ ಅವರು ಫಸ್ಟು ಏ ಬಾ ನೀನು ಚೆನ್ನಾಗಿ ಮಾಡ್ತೀಯಪ್ಪ, ಏ ಮದುವೆ ಆಗಪ್ಪ ಅಂತಾರೆ.
ಹ್ಮ್
ಅವ್ರ ಪ್ರೀತಿ, ಅವ್ರ ಆಶೀರ್ವಾದ ಅದು.
ಹ್ಮ್
ಅದನ್ನು ರಿಜೆಕ್ಟ್ ಮಾಡೋಕ್ಕಾಗಲ್ಲ ನಾವು.
ಹೌದು.
ಅಥವಾ ಯಾರೋ ಅಭಿಮಾನಿಗಳು ಸಿಕ್ಕರು ಯಾವಾಗಣ ಅಂತಾರೆ.
ಹೇಗಿದೆ ಹೇಗಿದೆ ಇರಬೇಕು ಸರ್ ನಿಮ್ಮ ಮನಸ್ಸನ್ನ ಕರ್ ಕದಿಯೋ ಚೆಲುವೆ?
ಎಲ್ಲ ಅಯ್ಯೋ ಹಾಗೆಲ್ಲ ಏನಿಲ್ಲ, ಹಾಗೆಲ್ಲ ಏನು ಯಾವ ಥರ ಎಕ್ಸ್ಪೆಕ್ಟೇಷನ್ಸ್ಗಳೆಲ್ಲ ಇಟ್ಕೋಬಾರ್ದು.
ಆಲ್ರೆಡಿ ಕದ್ದಿದ್ದೀರ ಅಂದರೆ ಮನೇಲಿ ಹುಡುಕಿದ್ದೆ ಮದುವೆ ಆಗ್ತೀರಾ ಸರ್?
ಸಿಂಪಲ್ಲಾಗಿರ್ಬೇಕು. ಮನೇಲಿ ಮನೆ
ಬೈಕೋಬೇಡಿ, ಮನೇಲಿ ಹುಡುಕಿದೆ ಮದುವೆ ಆಗ್ತೀರಾ, ಲವ್ ಮ್ಯಾರೇಜ್ ಆಗ್ತೀರಾ ಹೇಳ್ಬಿಡಿ ಸರ್ ದಯವಿಟ್ಟು, ಒಂದು ಎಕ್ಸ್ಕ್ಲೂಸಿವ್ ಆಗಿ.
ನಾನು ನನಗೆ ಹುಡುಗಿ ಇಷ್ಟ ಆಗಿ ಇಷ್ಟ ಆದರೆ ಆಯಿತು ಅಷ್ಟೇ.
ಇವಾಗ ಸದ್ಯಕ್ಕಿಲ್ಲ, ಏನಿಲ್ಲ, ಕಮಿಟ್ ಆಗಿಲ್ಲ, ಪಕ್ಕಾ?
ಇಲ್ಲ, ಯಾರೂ ಇಲ್ಲ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ಸೂಪರ್. ಓಕೆ ಸರ್, ನಿಮ್ಮ ಕಡೆಯಿಂದ ಕೋಟಿ ಸಿನಿಮಾ ಅಂತ ಬಂದಾಗ ನಮ್ಗೆ ಗೊತ್ತಿದೆ, ನೋಡಿದ್ರೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಳ್ಳೆ ಮನೋರಂಜನೆ. ಡಾಲಿ ಸರ್ ಅಂತ ಬಂದಾಗ ನಮ್ಮನ್ನ ಶುರುವಾಗಿ ಕೊನೆಯವರೆಗೂ ಕೂಡ ರಂಜಿಸ್ತಾರೆ ಅನ್ನೋದು ನಮ್ಮ ತಲೆಯಲ್ಲಿ ಫಿಕ್ಸ್ ಇದೆ, ನಿಮ್ಮ ಅಭಿಮಾನಿಗಳು ಕೂಡ ಇದೆ. ಆದರೂ ಕೂಡ ನೀವು ಜನ ಥಿಯೇಟ್ರಿಗೆ ಬರಬೇಕು, ಈ ಸಿನಿಮಾ ನೋಡ್ಬೇಕು ಅನ್ನೋ ಉದ್ದೇಶದಿಂದ ಕೋಟಿ ಸಿನಿಮಾಗೆ ನಾನು ಬಂದರೆ ಏನೇನು ಪಡ್ಕೊಂಡು ಹೋಗ್ಬೋದು ಅಂತ ಹೇಳಿ.
ಒಂದು ಒಳ್ಳೆಯ ಸಿನಿಮಾ ನೋಡಿದ ಅನುಭವ.
ಹ್ಞೂ
ಅಂದರೆ ಯಾವಾಗಲೂ ನಾವು ಹೊಸ ಕತೆಗಳಿಗೆ ಆತೋರಿತಿರ್ತೀವಲ್ವ, ಯಾವುದೇ ಹೊಸ ಕತೆ ಅಂದಾಗ ನಮಗೆ ಅದ್ರ ಬಗ್ಗೆ ಒಂದು ಇಂಟ್ರೆಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಕಾಂಟೆಂಟ್ ಬೇಕು ಅಂತ ನಾವು ಕೇಳ್ತಿರ್ತೀವಲ್ಲ ಪ್ರೇಕ್ಷಕರಾಗಿ. ಇವಾಗ ನಾನು ಪ್ರೇಕ್ಷಕನಾಗಿ ನಾನು ಕೇಳ್ತಿರ್ತೀನಿ. ಸೊ ನಾನು ಪ್ರೇಕ್ಷಕನಾಗಿಯೇ ಸಿನಿಮಾನ ನೋಡೋದು, ಅಥವಾ ಈಗ ನಾನೊಂದು ಕತೆ ಸೆಲೆಕ್ಟ್ ಮಾಡ್ಬೇಕಾದ್ರೂ ಪ್ರೇಕ್ಷಕನಾಗಿಯೇ ನನ್ನ ಮೈಂಡ್ಸೆಟ್ಟು ಹಾಗೆ ಇರುತ್ತೆ, ಹಾಗೆ ನಾನು ಸೆಲೆಕ್ಟ್ ಮಾಡೋದು.
ಹ್ಞೂ
ಸೊ ಹೊಸ ಕತೆ ಡೆಫಿನೆಟ್ಲಿ, ಹೊಸ ವಿಷಯ. ಅದು ನಿಮಗೆ ಟೀಸರು ಟ್ರೇಲರ್ಲೆಲ್ಲ ನೋಡಿದ್ರೆ ಎಲ್ಲರೊಳಗೊಬ್ಬ ಕಳ್ಳ ಇದ್ದಾನೆ ಅಂತ.
ಹ್ಞೂ ಹೌದು.
ಸೊ ಹಾಗೆ ತುಂಬ ವಿಷಯಗಳಿದೆ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಬದುಕಿಗೆ ತುಂಬ ಹತ್ತಿರ ಆಗುವಂಥ ಸಿನಿಮಾ, ತುಂಬ ಹತ್ತಿರ ಆಗುವಂಥ ಸಿನಿಮಾ.
ಓಕೆ. ಹ್ಞೂ
ನಿಮಗೆ ಎಷ್ಟೋ ದೃಶ್ಯಗಳಲ್ಲಿ ನಾನೇ ಕಣ್ಣು ತುಂಬ್ಕೊಂಡಿದ್ದೀನಿ. ನನ್ನ ಸಿನಿಮಾ ಅನ್ನೋದು ಮರೆತು ಮೈ ಮರೆತು ನಾನು ಕಣ್ಣು ತುಂಬ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಆ್ಯಂಡ್ ಸೀಟಿನ ತುದಿಲಿ ಕೂರಿಸುತ್ತೆ.
ಹ್ಞೂ
ಸೊ ಒಂದು ಒಳ್ಳೆ ಕಥೆನ ಪರಮೇಶ್ವರ್ ಗುಂಡ್ಕಲ್ ಹೇಳಕ್ಕೆ ಹೊರಟಿದ್ದಾರೆ. ಆ್ಯಂಡ್ ಎಲ್ಲರದ್ದು ಅದ್ಭುತವಾದ ಪರ್ಫಾರ್ಮೆನ್ಸ್ಗಳಿದೆ.
ಹ್ಞೂ ಹ್ಞೂ
ಸೊ ಯಾವ ರತ್ನದ ಪ್ರಪಂಚ ನೋಡಿ ನೀವು ಖುಷಿಪಟ್ಟಿದ್ರಿ, ಯಾವ ಬಡವರಾಸ್ಕಲ್ ನೋಡಿ ಫ್ಯಾಮಿಲಿ ಸಮೇತ ಖುಷಿಪಟ್ಟಿದ್ರಿ, ಆ ಥರ ಇದು ಕುಟುಂಬ ಸಮೇತರಾಗಿ ಕೂತು ನೋಡುವಂಥ ಸಿನಿಮಾ.
ಹ್ಞೂ ಓಕೆ.
ಸೊ ಎಲ್ಲರೂ ನಂಗೆ ಗೊತ್ತು, ಒಂದು ಆರು ತಿಂಗಳಾಗಿದೆ, ದಯವಿಟ್ಟೆಲ್ಲ ಥಿಯೇಟ್ರಿಗೆ ಬನ್ನಿ.
ಹ್ಞೂ
ತುಂಬ ದಿನ ಆಗಿದೆ ಅಲ್ವಾ ಕನ್ನಡ ಸಿನಿಮಾಗೆ ಥಿಯೇಟ್ರಿಗೆ ಬಂದು, ಬನ್ನಿ ಫ್ಯಾಮಿಲಿ ಸಮೇತ.
ಹೌದು. ಹ್ಞೂ
ಖಂಡಿತ ನಾವು ಪ್ರಾಮಿಸ್ ಮಾಡ್ತೀವಿ ನಿಮಗೆ, ಯಾವ ಕಾರಣಕ್ಕೂ ಮೋಸ ಆಗಲ್ಲ.
ಸರ್, ನಾನು ನೋಡ್ದಂಗೆ, ನಾನು ನಿಮ್ಮನ್ನ ಅಬ್ಸರ್ವ್ ಮಾಡ್ದಂಗೆ ಸರ್, ನೀವು ಯಾವ ಖುಷಿ ಆದರೂ ಕೂಡ ಹಿಗ್ಗಲ್ಲ, ಅಥವಾ ದುಃಖ ಆದರೂ ಕೂಡ ಕುಗ್ಗಲ್ಲ. ಆ ಮನಸ್ಥಿತಿ ಎಲ್ಲರಿಗೂ ಬರಲ್ಲ ನನಗೆ ಅನ್ಸಿದ್ದು. ಅದು ನಿಜನಾ ಸರ್? ನೀವು ಇರೋದೇ ಹಾಗೇನಾ ಅಂತ ಹೇಳಿ ಹಿಗ್ಗೋದು ಕುಗ್ಗೋದು ಅಂತ ಬಂದಾಗ ಏನಾದರೂ ಎಕ್ಸೈಟ್ಮೆಂಟ್ ಇದ್ರು ಅದನ್ನು ಹೇಗೆ ಹೇಳ್ಬೇಕು ಹಾಗೆ ಹೇಳ್ತಿರ್ತೀರಾ, ಏನಾದ್ರು ನೋವಿತ್ತು ಅಂದ್ರೆ ಅದನ್ನು ಹೇಗೆ ಹೇಳ್ಬೇಕು ಹಾಗೆ ಹೇಳ್ತಾ ಇರ್ತೀರಾ. ಸೊ ನಾವೆಲ್ಲ ಏನಾದ್ರು ಖುಷಿ ಆಗ್ಬಿಟ್ರೆ ಕೂನ್ ಕುಪ್ಪಳಿಸ್ಬಿಡ್ತೀವಿ, ಅದೇನೋ ನೋವಾಯ್ತು ಅಂದ್ರೆ ಏ ಸತ್ಯ ಹೋಗೋಣ ಅಂತ ಯೋಚನೆ ಮಾಡ್ತೀವಿ. ಬಟ್ ನಿಮ್ಮನ್ನ ನೋಡೋದು ನನಗೆ ಅನ್ಸಿದ್ದು ನೀವು ಇರೋದೇ ಹೀಗೇನಾ ಹೇಗೆ ಅಂತ ಹೇಳಿ ಸರ್.
ಅಂದರೆ ಎಕ್ಸ್ಪೀರಿಯನ್ಸ್ಗಳಿಗೆ ನಾನು ಅಂದರೆ ಒಂದು ಫೇಸಲ್ಲಿ ನಾನು ಹಾಗೆ ಇದ್ದೆ.
ಹ್ಮ್
ನಾನು ತುಂಬ ಅರೋಗೆಂಟ್ ಇದ್ದೆ, ನನಗೆ ತುಂಬ ಕೋಪ ಬರೋದು ಎಲ್ಲ ಎಲ್ಲ ಅಂದರೆ ನಾನು ಎಕ್ಸ್ಟ್ರೀಮಲ್ಲಿ ರಿಯಾಕ್ಟ್ ಮಾಡ್ತಾಯಿದ್ದೆ ಎಲ್ಲ.
ಹ್ಮ್
ಸೊ ಇವಾಗ ಇವಾಲ್ವ್ ಆಗಿದೆ, ನಾನು ಅದನ್ನು ದಾಟ್ಕೊಂಡು ಬಂದಿದ್ದೀನಿ. ಬದುಕಿನ್ನೂ ಅರ್ಥ ಆಗ್ತಾ ಆಗ್ತಾ ಎಲ್ಲರೂ ಬದಲಾಗ್ತಾ ಹೋಗ್ತೀವಲ್ಲ ಹಾಗೆ.
ಹ್ಮ್ ಹ್ಮ್
ಸೊ ಇವಾಗ ಎಲ್ಲದನ್ನು ತುಂಬ ಆರಾಮಾಗಿ ತೊಗೋಬೇಕು ಅನ್ನೋದೊಂದು ಮನಸ್ಥಿತಿಲಿದ್ದೀನಿ.
ಹ್ಮ್
ಸೊ ಹಂಗಾಗಿ ಹಂಗೆ ಅನಿಸುತ್ತೆ, ಬಟ್ ಖಂಡಿತ ಹಾಗೆ ಇದ್ದೀನಿ.
ಹಂಗೆ ಹ್ಮ್
ಅಂದರೆ ತುಂಬ ತಲೆ ಕೆಡಿಸ್ಕೊಳ್ಳೋದ್ರಿಂದ ಏನೂ ಆಗಲ್ಲ.
ಹೌದು.
ಈಗ ನಮ್ಮ ಕಂಟ್ರೋಲಲ್ಲಿ ಏನಿಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು.
ಹ್ಮ್
ನಮ್ಮ ಕಂಟ್ರೋಲ್ ಏನಿದೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ಅರ್ಥ ಇದೆ.
ಹ್ಮ್
ಅಥವಾ ಏನಾದ್ರು ಸಮಸ್ಯೆಗಳಾದಾಗ ಸೊಲ್ಯೂಷನ್ ಕಡೆಗೆ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇದೆ.
ಹ್ಮ್
ಸೊ ಕೊರ್ಕೊಂಡೇ ಕೂರೋದ್ರಲ್ಲಿ ಅರ್ಥ ಇಲ್ಲ. ಬದುಕಲ್ಲಿ ಏನು ಕಷ್ಟ ಅನ್ನೋದು ಯಾರೂ ತಡೆಯೋಕ್ಕಾಗಲ್ಲ, ಅದು ಬರ್ತಾನೆ ಇರುತ್ತೆ, ಬಂದೇ ಬರುತ್ತೆ ಎಲ್ರಿಗೂ ಮನುಷ್ಯರಿಗೆ.
ಹೌದು. ಹ್ಮ್
ಬಟ್ ಸಫರಿಂಗು ನಾವು ಅದು ನಮ್ಮ ಮೇಲೆ ಡಿಪೆಂಡು, ಎಷ್ಟು ಸಫರ್ ಮಾಡ್ತೀವಿ ಅಥವಾ ಸಫರ್ ಮಾಡ್ತಾನೆ ಇರ್ತಾವ ಅಥವಾ ಅದನ್ನು ದಾಟ್ಕೊಂಡು ಆಚೆ ಬರ್ತೀವ ಎಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ಎಷ್ಟು ಕಮ್ಮಿ ಮಾಡ್ಕೋಬೋದು ಮಾಡ್ಕೋಬೋದು.
ಹೆಂಗೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.